ಬಾಡೂಟ ತಿಂದ್ಮೇಲೆ ಎಲ್ಲಡಿಕೆ ಹಾಕೊಳ್ಳದೆ ಒಂಥರ ಮಜಾ ಅಲ್ಲೇನ್ರಿ ಬೀಗ್ರೆ? ಹೌದೌದು, ಬಾಡೂಟ ಚೆನ್ನಾಗಿ ತಿಂದ್ಮೇಲೆ ಎಲ್ಲಡಿಕೆ ತಿಂದ್ರೆ ಒಳ್ಳೆ ಜೀರ್ಣನೂ ಆಗುತ್ತೆ ಅಲ್ವಾ? ಇವಾಗ ಹೋಗಿ ಎಲ್ಲಡಿಕೆ ತಿಂದ್ ಮಲಗ್ಬಿಟ್ರೆ ಒಳ್ಳೆ ನಿದ್ದೆ ಬರುತ್ತೆ. ಹ್ಞೂ, ಹೌದ್ ಕಣ್ರಿ ಬೀಗ್ರೆ. ಅಜ್ಜಿ, ಅಜ್ಜಿ. ಏನ ಗಿರೀಶ? ಅಜ್ಜಿ, ಒಂಚೂರು ಎಲ್ಲಡಿಕೆ ಕೊಡಿಲಿ. ನೀನ್ ಒಬ್ಳೇ ತಿಂತಿದೀಯಲ್ಲ, ನಮಗೂ ಕೊಡ್ಬೇಕು ಅಂತ ನಿಂಗೆ ಅಷ್ಟು ತಲೆಲ್ ಬುದ್ಧಿ ಇಲ್ವಾ? ನಂಗೊಂಚೂರು ಸಕ್ಕರೆ ಹಾಕ್ಬಿಟ್ಟು, ಅಡಿಕೆ ಸುಣ್ಣ ಎಲ್ಲ ಹಾಕ್ಬಿಟ್ಟು ಒಂಚೂರು ಕೊಡು, ನಾನು ಒಗ್ದು ತಿಂತೀನಿ. ಅಯ್ಯ ನಿನ್ ಬಾಯಿಗಲಯ್ಯ, ಎಲ್ಲಡಿಕೆ ಎಲ್ಲ ದೊಡ್ಡವ್ರು ತಿನ್ನೋದ್ ಕಣೋ, ಮಕ್ಳು ಇಕ್ಳೆಲ್ಲ ತಿನ್ಬಾರ್ದು. ಮಕ್ಳು ತಿಂದ್ರೆ ನಾಲ್ಗೆ ಮಂದಾಗಿ ದಪ್ಪ ಆಗಿ ಮಾತಾಡಕ್ಕೆ ಬರಲ್ಲ ಆಮೇಲೆ, ಗೊತ್ತಾ? ಹೋಗೋಗು, ಆಟಾಡೋಗಿ. ಒಳಗಡೆ ಅಲ್ಲೇ ಏನಾದ್ರೂ ಚಕ್ಲಿ ಪಕ್ಲಿ ಇರ್ಬೋದು, ತಗೊಂಡ್ ತಿನ್ಕೋಗಿ. ನೀವು ಎಲ್ಲಡಿಕೆ ಎಲ್ಲ ಕೇಳಕ್ ಬಂದ್ರೆ ಬಾರ್ಸ್ಬಿಡ್ತೀನಿ ನೋಡಿ ಇಬ್ರಿಗೂ. ಆತರ ಏನಿಲ್ಲ ಅಜ್ಜಿ, ಇವಾಗ ನಾವ್ ಎಷ್ಟು ಚೆನ್ನಾಗಿ ಮಾತಾಡ್ತಿದೀವಿ ತಾನೆ? ಈ ಎಲಡಿಕೆ ತಿಂದ್ರು ಆಮೇಲೆ ಚೆನ್ನಾಗೇ ಮಾತಾಡ್ತೀವಿ. ನಂಗದೆಲ್ಲ ಗೊತ್ತಿಲ್ಲ, ನಂಗೆ ಬೇಗ ಎಲಡಿಕೆ ಸುಣ್ಣ ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಈ ಕಡೆ ಕೊಡು, ನಾನ್ ತಿಂತೀನಿ. ಬೇಗ ಬೇಗ ಕೊಡು, ನೀನು ಜಾಸ್ತಿ ಮಾತಾಡ್ಬೇಡ. ಓ ನಿಮ್ಮ ಮಕ್ಳ, ಏ ಸುಮ್ನಿರ, ಎಲ್ಲಡಿಕೆ ತಿನ್ಬಾರ್ದು ಕೊಂಡ್ರು, ಆಮೇಲೆ ತೊದ್ಲು ತೊದ್ಲು ಮಾತಾಡ್ತೀರಾ. ಇವಾಗ ಏನು ಅಚ್ಚುಕಟ್ಟಾಗಿ ಮಾತಾಡ್ತೀರಾ ನೋಡಿ. ಆಮೇಲೆ ಎಲಡಿಕೆ ತಿಂದು ಆಮೇಲೆ ನೀವು ಅದನ್ನೇ ಅಭ್ಯಾಸ ಮಾಡ್ಕೊಬಿಟ್ರೆ ಓ ಅಜ್ಜಿ ಅಜ್ಜಿ ಅಂತ ಹಿಂಗೆ ತೊದ್ಲಿಸಿ ತೊದ್ಲಿಸಿ ಅಜ್ಜಿ ಅನ್ಬೇಕಾಗುತ್ತೆ. ನೀಟಾಗಿ ಮಾತು ಬರಲ್ಲ ಆಮೇಲೆ. ಸ್ಕೂಲಲ್ಲಿ ಎಲ್ಲ ಮಕ್ಕಳು ಅಚ್ಚುಕಟ್ಟಾಗಿ ಮಾತಾಡ್ತಾರೆ, ನೀವೇ ತೊದ್ಲು ಮಕ್ಕಳಾಗ್ಬಿಡ್ತೀರಾ. ಸುಮ್ನಿರಿ. ನೀನ್ ಮಾತ್ರ ಎಲ್ಲಡಿಕೆ ತಿಂತೀಯ ಊಟ ಆದ್ಮೇಲೆ, ನಾವೇನ್ ತಿನ್ನೋಣ ಹೇಳು? ಇವಾಗ ನಮ್ಗೆ ಏನಾದ್ರು ತಿನ್ಬೇಕು ಅನ್ನಿಸ್ತಿದೆ, ಏನಾದ್ರು ತಿನ್ನಕ್ ಕೊಟ್ರೆ ನಾವ್ ಎಲ್ಲಡಿಕೆ ತಿನ್ನಲ್ಲ. ಓ, ಏನಾದ್ರು ತಿನ್ನಕ್ ಬೇಕಾ? ಡಬ್ದೊಳಗಡೆ ಮೊನ್ನೆ ಮದುವೆಲ್ ತಂದಿದ್ದು ಲಡ್ಡು, ಚಂಪಕಲಿ ಎಲ್ಲ ಹಂಗೆ ಇದೆ, ಬನ್ನಿ ಕೊಡ್ತೀನಿ, ಅದನ್ನೇ ತಿನ್ನಿರಂತೆ. ಅಯ್ಯಯ್ಯಯ್ಯೋ, ಆ ಲಡ್ಡು ಚಂಪಕಲಿ ಅಂತ ನಂಗಂತೂ ಬೇಡ ಅಜ್ಜಿ. ಯಾವ್ದಾದ್ರು ಸಿಕ್ ಸಿಕ್ಕಿದ ಮದ್ವೆಗೆಲ್ಲ ಹೋಗಿ ಅಲ್ಲಿರೋ ತಿಂಡಿ ತಿನ್ಸ್ನೆಲ್ಲ ಬಾಚ್ಕೊಂಡ್ ಬಂದ್ಬಿಟ್ಟು ಡಬ್ದೊಳಗಡೆ ಹಾಕ್ಬಿಡ್ತೀಯ. ಏನಾದ್ರೂ ಕೊಡಜ್ಜಿ ತಿನ್ನಕ್ಕೆ ಅಂದ್ರೆ ಅದನ್ನೇ ಕೊಡ್ತೀಯ. ಅದನ್ ಬೇಕಾದ್ರೆ ನೀನೇ ತಿನ್ನು, ನಮ್ಗೇನಾದ್ರೂ ವೆರೈಟಿ ಟೇಸ್ಟಿ ಆಗಿರೋದು ಬೇಕ್ರಿಲ್ ತರಿಸ್ಕೊಡು ಅಜ್ಜಿ. ಅಯ್ಯೋ ಅಯ್ಯೋ, ವೆರೈಟಿ ಅಂತೆಲ್ಲ ಅಂದ್ರೆ ನಾನು ಏನ್ ತರಿಸ್ಕೊಡೋದು? ಅದೇನ್ ಬೇಕು ಅಂತ ಕರೆಕ್ಟಾಗಿ ಬಾಯ್ ಬಿಟ್ಟು ಹೇಳು. ನಿಮ್ಮ ತಾತ ಹೆಂಗು ಟೌನ್ ಕಡೆಗೆ ಹೋಗೈತೆ, ಫೋನ್ ಮಾಡಿ ಈಗಲೇ ಕೂಡಲೇ ಹೇಳ್ಬಿಡ್ತೀನಿ ತರಕ್ಕೆ. ಹೇಳಿ ಬೇಗ ಅದೇನ್ ಬೇಕು ಅಂತ. ಏನ್ ತಿನ್ಬೋದು ಚುಪ್ಪಿ? ನನ್ನ ಹತ್ರ ಒಳ್ಳೆ ಐಡಿಯಾ ಬಂತು ಅಜ್ಜಿ, ನಮಗೆ ಪೇಸ್ಟ್ರಿ ಕೇಕ್ ತರಿಸ್ಕೊಡು ಅಜ್ಜಿ. ಏನು, ಪೇಸ್ಟಿನ್ ಕೇಕಾ? ಅದ್ಯಾವ್ದ್ರ ಮಕ್ಳ ಪೇಸ್ಟಿನ್ ಕೇಕು? ಒಲ್ಲುಜ್ಜ ಪೇಸ್ಟಾ? ಅಯ್ಯೋ ಅಜ್ಜಿ, ಹಲ್ಲುಜ್ಜ ಪೇಸ್ಟಿನ್ ಕೇಕ್ ಅಲ್ಲ, ಅದು ಪೇಸ್ಟ್ರಿ ಕೇಕು ಅಂತ ಸಾಫ್ಟ್ ಆಗಿ ಕ್ರೀಮ್ ಎಲ್ಲ ಹಾಕಿ ಮಾಡಿರ್ತಾರೆ. ಓ ಹೌದೇನ್ರ? ಇಲ್ಲ, ಈಗಲೇ ನಿಮ್ ತಾತಂಗೆ ಫೋನ್ ಮಾಡಿ ಹೇಳ್ತೀನಿ, ಎಂತದೋ ಪೇಟ್ರಿ ಕೇಕ್ ತಗೊಬನ್ನಿ ಅಂತ. ಅಜ್ಜಿ, ಪೇಟ್ರಿ ಅಂತೆಲ್ಲ ಹೇಳ್ಬೇಡ, ಆಮೇಲೆ ತಾತ ಇನ್ನೊಂದೇನಾದ್ರು ತಂದ್ಬಿಡುತ್ತೆ. ಮೆತ್ತಗಿರ ಪೇಸ್ಟ್ರಿ ಕೇಕು ಅಂತ ಹೇಳು. ಹ್ಞೂ, ನೀವೇ ಸೀಮಿಗಿಲ್ಲದ ಓದಿರೋದು. ನನಗೂ ಎಲ್ಲ ಗೊತ್ತಾಗುತ್ತೆ ಪೇಸ್ಟ್ರಿ ಅಂತ, ಹೇಳ್ತೀನಿ ಬಿಡಿ. ಹಲೋ, ಏ ಮಕ್ಕಳು ಒಂದೇ ಸಮ ಕಾಟ ಕಣೆ, ಅದಕ್ಕೆ ಒಂಚೂರು ಫೋನ್ ಮಾಡಿದೆ. ಎಂತದೋ ಮೆತ್ತ ಮೆತ್ತಗಿರೋ ಪೇಸ್ಟ್ರಿ ಕೇಕ್ ಬೇಕಂತೆ ಮಕ್ಕಳಿಗೆ. ಅಲ್ಲೇ ಬರ್ತಾ ಬೇಕ್ರಿಯಿಂದ ಅದೇನೋ ಪೇಸ್ಟ್ರಿ ಕೇಕ್ ಅಂತಾರಲ್ಲ, ಅದನ್ನ ಎಲ್ಲರಿಗೂ ಒಂದೊಂದು ಪೀಸ್ ತಗ ಬನ್ನಿ. ಹ್ಞೂ, ಬೀಗರು ಬೇರೆ ಮನೇಲಿ ಬಂದು ಕೂತಿಯಾರೆ. ನನಗಂತೂ ಮಟನ್ನು ಮಾಂಸ ಅಂತ ತಂದು ತಂದು ಸಾಕಾಯ್ತು. ಅದ್ರ ಜೊತೆಗೆ ನೀನ್ ಮಕ್ಳದೆಲ್ಲ ಕೇಳ್ಕೊಂಡು ಏನೋ ಕೇಕು ಪೇಸ್ಟ್ರಿ ಅಂತೆಲ್ಲ ಹೇಳ್ತೀಯ. ನನ್ನ ಹತ್ರ ಎಲ್ಲೈತೆ ದುಡ್ಡು? ಇಲ್ದರದ್ನೇ ಹೇಳ್ತೀಯ ತರಕ್ಕೆ. ಅಯ್ಯೋ ನಿಮ್ಮ ಬೀಗರು ಇಲ್ಲೇ ಪಕ್ಕದಲ್ಲೇ ಕೂತಿಯರ್ ಕಣಿ, ಕೇಳಿಸ್ಕೊಂಡ್ರೆ ಕಷ್ಟ. ಬಾಯಿ ಮುಚ್ಕೊಂಡು ಹೇಳಿದ ಕೇಕ್ನ ತಗೊಬನ್ನಿ, ಎಲ್ಲರಿಗೂ ಒಂದೊಂದು ಪೀಸು. ಆಮೇಲೆ ಖಾಲಿ ಕೈಯಲ್ಲಿ ಬಂದ್ರೆ ಕೈ ಕಡ್ದು ಬಿಡ್ತೀನಿ ನೋಡ್ತೀರಿ. ಸರಿ ಮರೈತಿ, ಇಡು ನೀನು ಫೋನ್, ತತ್ತೀನಿ. <laughs> ಬೀಗರಿಗೂ ಬೇಕಾ ಒಂದ್ ಪೀಸ್ ಕೇಕು ಅಂತ ಕೇಳಿದ್ರು. ಹ್ಞೂ ತಗೊಬನ್ನಿ, ಅವರಿಗೂ ಕೇಕ್ ಅಂದ್ರೆ ಇಷ್ಟ ಅಂತ ಹೇಳಿದೀನಿ. ಅಯ್ಯೋ ನಂಗೆ ಬಹಳ ಇಷ್ಟ. ಪೇಸ್ಟ್ರಿ ಕೇಕಲ್ಲಿ ಮೇಲ್ಗಡೆ ಕ್ರೀಮ್ ಇರುತ್ತಲ್ವಾ, ಅದು ಅಂದ್ರೆ ನಂಗೆ ತುಂಬಾ ಇಷ್ಟ ಗೊತ್ತಾ? ಇನ್ನೇನ್ ಬಂದ್ರು ಇರಿ, ಇಲ್ಲೇಯಾ ಪಕ್ಕದ ಬೇಕರಿ ಹತ್ರನೇ ಇದಾರಂತೆ, ತಗೊಂಡ್ 5 ನಿಮಿಷದಲ್ಲಿ ಬರ್ತಾರೆ. ತಾತ ಪೇಸ್ಟ್ರಿ ಕೇಕ್ ತರ್ತಿದೆ, ಪೇಸ್ಟ್ರಿ ಕೇಕ್ ತರ್ತಿದೆ. ನಾನು ನೀನು ಚೆನ್ನಾಗಿ ಕೇಕ್ ತಿನ್ಬಿಡೋಣ ಆಯ್ತಾ? ಹ್ಞೂ ಕಣೋ ಗಿರೀಶ. ಅಯ್ಯ ತಾತ ಬಂದೇ ಬಿಡ್ತು, ತಾತ ಕೇಕ್ ತಂದ. ಹ್ಞೂ ಕಣ್ರ, ತಂದೀನ್ ತಗೊಳ್ಳಿ. ನೀವು ಒಂದೊಂದ್ ಪೀಸ್ ತಿಂದು ಎಲ್ಲರಿಗೂ ಒಂದೊಂದ್ ಪೀಸ್ ಕೊಡಿ. ಸರಿ ಚುಪ್ಪಿ, ತಾತ ತಂದಿರೋ ಕೇಕ್ನ ಪ್ಲೇಟಿಗೆಲ್ಲ ಹಾಕೊಂಡ್ಬಂದು ನಾನು ನೀನು ಒಂದೊಂದ್ ಪೀಸ್ ತಿಂದು ಎಲ್ಲರಿಗೂ ಒಂದೊಂದ್ ಪೀಸ್ ಹಂಚೋಣ. ಸರಿ ಬಾ, ಪ್ಲೇಟಿಗೆ ಹಾಕೊಂಡ್ಬರೋಣ. ಲೋ ಗಿರೀಶ, ಪೇಸ್ಟ್ರಿ ಕೇಕ್ ಏನ್ ಸಖತ್ತಾಗಿ ಕಾಣಿಸ್ತಿದೆ ಅಲ್ವೇನು? ಹ್ಮ್ ಹೌದು, ಬರೀ ಒಂದೊಂದೇ ಪೀಸ್ ಅಂತೆ ನಮಗೆ. ನಮಗಿನ್ನು ಜಾಸ್ತಿ ಕೇಕ್ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು ಅಲ್ವಾ? ಅಮ್ಮ ನನಗ್ ಸರಿ ನಾಯಿ ಚಚ್ತಂಗ್ ಚಚ್ತು ನಾ ಮೊನ್ನೆ ಎಲ್ಲ ಪಾನಿಪುರಿ ತಿಂದಿದ್ಕೆ. ಅದಕ್ಕೆ ಅಮ್ಮ ಹೇಳಿದೆ, ಯಾರ್ಯಾರಿಗೆ ಏನೇನ್ ಕೊಡ್ಬೇಕು ಅದನ್ನ ಕೊಡ್ಬೇಕು, ಒಬ್ರೇ ತಿನ್ಬಾರ್ದು ಅಂತ. ಅದಕ್ಕೆ ನಾನು ಕೇಕನ್ನೆಲ್ಲ ಒಂದೇ ತಿನ್ಬಿಟ್ಟು ಅವ್ರಿಗೆಲ್ಲರಿಗೂ ಹಂಚ್ತೀನಪ್ಪ. ಮತ್ತೆ ನಾನು ಒಬ್ನೇ ತಿಂದ್ರೆ ನಮ್ಮಮ್ಮ ಜಾಡ್ಸ್ ಒದ್ಯುತ್ತೆ ನನಗೆ. ಯಾರಿಗೂ ಗೊತ್ತಾಗಲ್ಲ ಕಣೋ, ಒಂದೊಂದ್ ಕೇಕಲ್ಲಿ ಅರ್ಧ ಕಟ್ ಮಾಡ್ಕೊಂಡು ನಾನೇ ನೀನು ತಿನ್ಕೊಂಡ್ಬಿಡೋಣ, ಎಲ್ಲರಿಗೂ ಅರ್ಧ ಅರ್ಧ ಕೇಕ್ ಹಂಚೋಣ. ಇಲ್ಲಪ್ಪ, ನಾನಂತೂ ನಿನ್ ಮಾತ್ ಕೇಳಲ್ಲ. ನಿನ್ ಮಾತ್ ಕೇಳ್ಕೊಂಡು ನಾನೇನಾದ್ರು ತಿಂದ್ರೆ ನಾನೇ ಒದೆ ತಿನ್ಬೇಕು. ಅದಕ್ಕೆ ನಾನ್ ನನ್ ಪಾಲಿಂದ ನಾನು ಒಂದೇ ಕೇಕ್ ತಿಂತೀನಿ, ನೀನು ನಿನ್ ಪಾಲಿಂದ ಒಂದ್ ಕೇಕ್ ತಿನ್ನು, ಇನ್ನೆಲ್ಲರಿಗೂ ಹಂಚಿದ್ರೆ ಆಗುತ್ತೆ. ಹಂಗ? ಸರಿ ಇರು, ಏನಾದ್ರೂ ಒಂದ್ ಒಳ್ಳೆ ಉಪಾಯ ಹುಡುಕ್ತೀನಿ. ಏನ್ ಮಾಡೋದು, ಒಂದೊಂದೇ ಕೇಕ್ ತಿಂದ್ರೆ ಸಾಕಾಗೋದೇ ಇಲ್ಲ. ಈ ತಾತ ಒಂದೊಂದ್ ಎಕ್ಸ್ಟ್ರಾನಾದ್ರೂ ತರುತ್ತಾ? ಆ ಕೆಲ್ಸನೂ ಮಾಡಲ್ಲ. ಕರೆಕ್ಟಾಗಿ ಎಷ್ಟು ಜನ ಇದೀವೋ ಅಷ್ಟೇ ಕೇಕ್ ತಂದಿದೆ. ಏನ್ ಮಾಡ್ಬೋದು? ಹಾ, ಒಂದ್ ಐಡಿಯಾ ಸಿಕ್ತು ಕಣೋ ಗಿರೀಶ. ಒಂದ್ ಕೆಲಸ ಮಾಡೋಣ, ನಾವೆಲ್ಲರಿಗೂ ಒಂದೊಂದೇ ಕೇಕ್ ಕೊಡೋಣ. ನಾನು ನೀನು ಕೂಡ ಒಂದೊಂದೇ ಕೇಕ್ ತಿನ್ನೋಣ. ಆದ್ರೆ ಏನ್ ಮಾಡೋಣ ಗೊತ್ತಾ? ಎಲ್ಲ ಕೇಕ್ ಮೇಲೆ ಕ್ರೀಮು, ಚಾಕ್ಲೇಟು, ಆಮೇಲೆ ಚೆರಿ ಎಲ್ಲ ಹಾಕಿದಾರಲ್ಲ, ಅದನ್ನೆಲ್ಲ ಬಳ್ಕೊಂಡ್ ತಿಂದು ಬರೀ ಬ್ರೆಡ್ ಅಂತ ಕೇಕ್ನ ಎಲ್ಲರಿಗೂ ಹಂಚೋಣ. ಯಾರಿಗೂ ಗೊತ್ತಾಗಲ್ಲ. ತಾತ ಬೇಕ್ರಿಲಿ ಹೋಗಿ ಪೇಸ್ಟ್ರಿ ಕೊಡಿ ಅಂತ ಹೇಳಿರುತ್ತೆ. ಅದು ಹೆಂಗಿರುತ್ತೆ, ಯಾವ ತರ ಇರುತ್ತೆ ಅಂತ ತಾತಂಗೆ ಏನಾದ್ರೂ ಗೊತ್ತಿರುತ್ತಾ? ಚೂರು ಗೊತ್ತಿರಲ್ಲ. ಬಾ, ಎಲ್ಲ ಬಳ್ಕೊಂಡ್ ತಿನ್ಬಿಟ್ಟು ಬರೀ ಬ್ರೆಡ್ ಅಂತದ್ನ ಬೇರೆಯವ್ರಿಗೆ ಹಂಚೋಣ. ಹೆಂಗಿದೆ ನನ್ನ ಐಡಿಯಾ? ಸೂಪರ್ ಐಡಿಯಾ. ಕೇಕನ್ನು ಕತ್ ತಿನ್ನಂಗಿರಲ್ಲ, ಬರೀ ಕ್ರೀಮ್ ತಿನ್ನತ್ತಾನೆ. ನಮ್ ಕೇಕಿನ ಜೊತೆ ಕ್ರೀಮ್ ಸೇರಿಸ್ಕೊಂಡ್ ತಿನ್ಬಿಡೋಣ. ಸೂಪರ್ ಐಡಿಯಾ, ಹಂಗೆ ಮಾಡೋಣ. ಗಿರೀಶ, ಚುಪ್ಪಿ, ಎಲ್ರೋ ಕೇಕು? ಇಬ್ರೇ ಕುತ್ಕೊಂಡು ಬಕಾಸುರ್ ತರ ನೀವುಗಳೇ ತಿಂದ್ರ ಇಲ್ಲೂ ತಂದು ಕೊಡ್ತೀರಾ?
ತುಂಬಾ ಚೆನ್ನಾಗಿತ್ತು ಅಲ್ವೇನೋ ಗಿರೀಶ, ಕ್ರೀಮು ಮತ್ತೆ ಕೇಕು? ಬಾ, ಇವಾಗ ಅವ್ರಿಗೆ ಈ ತರ ಖಾಲಿ ಬ್ರೆಡ್ ಅನ್ನ ತಗೊಂಡೋಗ್ ಕೊಡೋಣ, ತಿಂತಾರೆ. ಏನಪ್ಪ, ನಿನ್ನ ಐಡಿಯಾ ತರನೇ ಮಾಡಿದೀವಿ, ಯಾರಿಗೂ ಗೊತ್ತಾಗ್ಲಿಲ್ಲ ಅಂದ್ರೆ ಸಾಕು. ಯಾರಿಗೂ ಗೊತ್ತಾಗಲ್ಲ ಕಣೋ, ನಡಿಯ ಕೊಡೋಣ. ತಗೊಳ್ಳಿ ಎಲ್ಲರೂ, ಕೇಕ್ ತಗೊಬಂದಿದೀವಿ ಪ್ಲೇಟ್ ಅಲ್ಲಿ. ಏನಿದು, ಬ್ರೆಡ್ ಕೇಕ್ ತರ ಇದೆ. ಮಾವ ತಂದಿರೋ ಪೇಸ್ಟ್ರಿ ಕೇಕ್ ಅಲ್ವಾ? ನನಗಂತೂ ಬ್ರೆಡ್ ಕೇಕ್ ಚೂರು ಇಷ್ಟ ಆಗಲ್ಲ, ನಂಗೆ ಪೇಸ್ಟ್ರಿ ಕೇಕೇ ಇಷ್ಟ. ಏ ಇಲ್ಲ ಕಣಮ್ಮ ಮಲ್ಲಿ, ನಾ ಪೇಸ್ಟ್ರಿನೇ ತಂದಿರೋದು ನೋಡು. ಏ ನಾನು ಒಂದ್ ಪೀಸ್ ತಿಂದು ಎಲ್ಲರಿಗೂ ಪೇಸ್ಟ್ರಿನೇ ತಂದಿರೋದು, ಬಿಳಿ ಕ್ರೀಮ್ ಹಾಕಿರೋ ಪೇಸ್ಟ್ರಿ ಕ್ರೀಮು. ಇಲ್ಲ ಮಾವ, ಇಲ್ಲಿ ಪೇಸ್ಟ್ರಿ ಇಲ್ಲ, ಬರೀ ಬ್ರೆಡ್ ಕೇಕ್ ಇದೆ. ಮಧ್ಯೆ ಮಧ್ಯೆ ಸ್ವಲ್ಪ ಕ್ರೀಮ್ ಹಾಕಿದ್ದಾರೆ ಅಷ್ಟೇ. ಮೇಲ್ಗಡೆ ಕ್ರೀಮು, ಚೆರಿ, ಚಾಕ್ಲೇಟ್ಸ್ ಏನೂ ಇಲ್ಲ. ಒಳ್ಳೆ ನಾರ್ಮಲ್ ಬ್ರೆಡ್ ಕೇಕ್ ತರ ಇದೆ. ಏನು, ಬರೀ ಬ್ರೆಡ್ ಕೊಟ್ಟಿಯಾನಾ ಬಡ್ಡಿ ಮಗ? ನಾನು ಅಲ್ಲೇ ಒಂದ್ ಪೀಸು ಪೇಸ್ಟ್ರಿ ಕೇಕ್ ತಿಂದು ಎಲ್ಲರಿಗೂ ಒಂದೊಂದ್ ಪೀಸ್ ತಗೊಬಂದೀನಲ್ಲ, ಅವ್ನ್ ಹೆಂಗೆ ಬರೀ ಬ್ರೆಡ್ ಕೊಟ್ಬಿಟ್ಟ? ಇರು, ಈಗ್ಲೇ ಹೋಗ ಅವ್ನ್ ಜನ್ಮ ಜಾಲಾಡ್ ಬರ್ತೀನಿ ಈಗ. ಒಂದ್ ನಿಮಿಷ ಇರಿ, ನಾನ್ ಫಸ್ಟ್ ಈ ಕೇಕ್ ಹೆಂಗೈತೆ ಅಂತ ನೋಡಿ ಹೇಳ್ತೀನಿ, ಆಮೇಲೆ ಅವನ ಅಂಗಡಿ ಹತ್ರ ಹೋಗಿ ಜನ್ಮ ಜಾಲಾಡಿರಂತೆ. ಯೋ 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 ದೇವ್ರೇ, ಇದು ಪೇಸ್ಟ್ರಿ ಕೇಕೆ ಕಣಿ. ಈ ಕೇಕಲ್ಲಿರೋ ಕ್ರೀಮ್ ಎಲ್ಲ ಯಾರೋ ಕದ್ದು ತಿಂದಿರೋ ತರ ಕಾಣಿಸ್ತಿದೆ, ಅದಕ್ಕೆ ಬರೀ ಬ್ರೆಡ್ಡಿನ ಕೇಕ್ ತರ ಕಾಣ್ತಿರೋದಿದು. ನೀವಿಬ್ರಲ್ಲೇ ಯಾರೋ ಒಬ್ರು ಇರ ಬರ ಕೇಕ್ನೆಲ್ಲ ಬಳ್ಕೊಂಡ್ ತಿಂದೀರಾ, ಬಾಯ್ ಬಿಡಿ ಏನ್ ಸತ್ಯ ಅಂತ. ಅಯ್ಯೋ ಅಪ್ಪ ದೇವ್ರೇ, ನಂಗೆ ತುಂಬಾ ಹೊಟ್ಟೆ ನೋವ್ತಿದೆ, ನಾನು ಇವಾಗ್ಲೇ ವಾಶ್ರೂಮ್ಗೆ ಹೋಗ್ಬೇಕು. ಚುಪ್ಪಿ, ನಂಗೂ ಹೊಟ್ಟೆ ನೋವ್ತಿದೆ ಕಣೆ, ನಾನು ಟಾಯ್ಲೆಟ್ಗೆ ಹೋಗ್ಬೇಕು. ಎಲ್ಲಿ, ನಾನ್ ಫಸ್ಟ್ ವಾಶ್ರೂಮ್ಗೆ ಹೋಗ್ತೀನಿ. ನಿನ್ ಮಾತ್ ಕೇಳ್ಕೊಂಡು ಆ ಕ್ರೀಮನ್ನೆಲ್ಲ ಬಳ್ಕೊಂಡ್ ತಿಂದು ನಂಗೆ ಯಾಕೋ ಹೊಟ್ಟೆ ಗೊಡ ಗೊಡ ಅಂತಿದೆ, ಲೂಸ್ ಮೋಷನ್ ಅನ್ಸುತ್ತೆ. ಅಯ್ಯೋ ನಿನ್ನ ಹೋಗ, ನನಗೆ ಹೊಟ್ಟೆ ನೋವು, ಆ ಕೇಕಿನ ಕ್ರೀಮ್ ಎಲ್ಲ ತಿಂದು ಹೊಟ್ಟೆ ಗೊಡ ಗೊಡ ಅಂತಿದೆ. ನಾನ್ ಫಸ್ಟ್ ವಾಶ್ರೂಮ್ಗೆ ಹೋಗ್ತೀನಪ್ಪ. ಅಯ್ಯೋ ನಿಮ್ಮ ಕಾಳು ಬಡ್ಡಿ ಮಕ್ಕಳ ನಿಂತ್ಕೊಳ್ರೋ. ಇರ ಬರ ಕೇಕಿನ ಕ್ರೀಮ್ ಎಲ್ಲ ಬಳ್ಕೊಂಡ್ ತಿಂದು ಈಗ ಹೊಟ್ಟೆ ನೋವು ಅಂತ ನಾನ್ ಫಸ್ಟ್ ನಾನ್ ಫಸ್ಟ್ ಅಂತ ವಾಶ್ರೂಮಿಗೆ ಹೋಗ್ತಾ ಇದೀರಾ. ನಿಮ್ಗಳ ಬಾಯಿಗಲಯ್ಯ. ಗಿರೀಶ ಮತ್ತೆ ಚುಪ್ಪಿ ಕೇಕಿನ ಕ್ರೀಮ್ ಎಲ್ಲ ನೆಕ್ಕೊಂಡ್ ಬಳ್ಕೊಂತಿದ್ದಾರೆ. ಈ ಕೇಕ್ ಅಂತೂ ನನಗ್ ಬೇಡಪ್ಪ. ಓ, ಇದನ್ನ ಎಸೆಯಕ್ಕಾಗತ್ತಾ? ಅತ್ಲಾಗ ತಗೊಳ್ಳಿ, ಅದನ್ನೇ ಒಂದೊಂದ್ ಪೀಸ್ ಎಲ್ಲರೂ ತಿನ್ಕೊಳ್ಳೋಣ. ಅಯ್ಯೋ, ನನಗೆ ಯಾಕೋ ಕೇಕ್ ತಿನ್ನೋ ಆಸೆ ಇತ್ತು, ಇವಾಗ ಈ ವಿಚಾರ ಎಲ್ಲ ಗೊತ್ತಾದ್ಮೇಲೆ ಕೇಕ್ ತಿನ್ನೋ ಆಸೆನೇ ಇಲ್ಲಪ್ಪ ನನಗಂತೂ. ಬೇಡ, ನೀವುಗಳೇ ತಿನ್ನಿ. ನೋಡಿದ್ರಲ್ಲ ಮಕ್ಳೇ, ಎಂತ ತರಲೆ ಹಿಂಡು ನಮ್ಮನೆವು. ಕೇಕ್ ತಂದು ಕೊಟ್ರು ಬಿಡಲ್ಲ, ಅವ್ರ ಪಾಲಿನ ಕೇಕ್ ಅವ್ರು ತಿನ್ಕೊಂಡ್ ಬೇರೆಯವ್ರಿಗೆ ಕೊಡಿ ಅಂದ್ರೆ ಬೇರೆಯವ್ರ ಕೇಕ್ನೆಲ್ಲ ನೆಕ್ಕಿ ಕ್ರೀಮ್ ಎಲ್ಲ ತೆಗ್ದು ಹಡ್ರಂಪ ಮಾಡಿ ಹಾಕಿದಾವೆ ಹಂಗಿಯ. ಏನ್ ತರಲೆ ಹಿಂಡು, ಏನ್ ತರಲೆ ಹಿಂಡು ಅಂತೀರಾ? ಥೋ ಬಿಡಿ ಅತ್ಲಾಗ, ನಂಗಂತೂ ಈ ಮಕ್ಳದೇ ಕಾಟ ಅಂತೀನಿ. ಏನ್ ಕೊಟ್ರು ಕಿತ್ತಾಡ್ಕಂಡೆ ತಿನ್ನೋದು, ನೆಮ್ಮದಿಲ್ಲ ಅಂತೂ ತಿನ್ನಲ್ಲ. ಓ ಬಿಡಿ ಅತ್ಲಾಗ ಹೋಗ್ಲಿ. ಹೆಂಗೋ ಅತ್ಲಾಗಿ ನಿಮ್ಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂಚೂರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚುಪ್ಪಿಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯ್ತಾ? Thank you.